ಬರ್ರೋ ಬರ್ರೋ, ಜಲ್ದಿ ಬರ್ರಿ. ಹ್ಞೂ, ನಮ್ಮ ಅಮ್ಮಗೆ ಹುಚ್ಚ ಕಡ್ದೈತಿ, ಹೆಂಗ್ ಕಡ್ದೈತಿ ಅಂತನ ಬರ್ರಿ, ನೋಡಿ ಬರ್ರಿ. ನಮ್ಮ ಅಮ್ಮ ಇವಾಗ ಹೆಂಗಾಗೈತಿ ಅಂತನ. ಹಾಂ, ಬರ್ರಿ ಜಲ್ದಿ ಒಳಕ್ಕೆ. ಲೋ ಕಡ್ಡಿ, ಇವರು ಯಾವ ಊರವ್ರು ಇವರು ಇವರಿಬ್ರು?
ಓ ಸುಂದ್ರ, ಇವರಿಬ್ರು ನಮ್ಮ ಅತ್ತೆ ಮಕ್ಕಳು. ಹ್ಮ್, ಅವಳ ಹೆಸರು ರಂಗಿ, ಇವನ ಹೆಸರು ನಿಂಗ.
ಹೌದಾ, ಸರಿ ಬರ್ರಿ. ನಮ್ಮಮ್ಮಯ್ಯ ಒಳಗೈತೆ, ರೂಮ್ ಒಳಗೆ ಮನಿ ಕಂಡೈತೆ. ಹ್ಞೂ, ಡಾಕ್ಟ್ರು ಹೇಳವ್ರಂತೆ, ವಾಸಿ ಆಗತಕಾನ ಎಲ್ಗೂ ಬಿಡ್ಬೇಡ್ರಿ ಮನೆಯಿಂದ ಆಚೆಗೆ ಅಂತಾನ. ಅದಕ್ಕೇನೆ ಹೊರಕ್ಕೆ ಬರಲ್ಲ ನಮ್ಮ ಅಮ್ಮಯ್ಯ. ಇರು, ನೀವೆಲ್ಲರೂ ನೋಡಕ್ ಬಂದಿದ್ದೀರಂತ ನಮ್ಮ ಅಮ್ಮಯ್ಯನ ಕರ್ಕೊ ಬರ್ತೀನಿ. ಹ್ಞೂ.
ಸುಂದ್ರ, ನಿಮ್ಮ ಅಮ್ಮನ ಕರಿಯೋ, ಉತ್ನ ಹೆಂಗ್ ಕಡಿತು ಅಂತ ನಾ ಕೇಳೋಣ. ನಾವ್ ಅದ್ಕೇನೆ ಇವನೇ ಹೇಳ್ದ ಕಡ್ಡಿ, ಅದ್ಕೇನೆ ನೋಡೋಣ ಅಂತ ಬಂದ್ವಿ. ನಿಮ್ಮ ಅಮ್ಮಗೆ ಹೆಂಗ್ ಕಡ್ದೈತೆ ಉತ್ನಾಯಿ ಅಂತಾನ. ಹ್ಮ್, ಎಲ್ಲೈತ್ ನಿಮ್ಮ ಅಮ್ಮಯ್ಯ? ಮನೆಗಿಲ್ವೇ? ಎಲ್ಕ್ ಹೋಗೈತೆ?
ಕರಿತೀನಿ ಹಿರೇ ರಂಗಿ. ಹೊರಕ್ಕೆ ಬಿಡಲ್ಲ, ಒಳಗೆ ಐತೆ. ನಮ್ಮ ಅಮ್ಮಯ್ಯನು ನಮ್ಮ ಅಪ್ಪಯ್ಯನೂ ಒಳಗೆ ಬಿಡ್ದಂಗೆ ಅಲ್ಲೇನೆ ಒಳಗೆ ರೂಮ್ನೊಳಗೆ ಇರು ಅಂತ ಹೇಳವ್ರೆ. ಅದಕ್ಕೆ ನಮ್ಮ ಅಮ್ಮಯ್ಯ ಹೊರಕ್ಕೆ ಬರಲ್ಲ, ಯಾಕಂದ್ರೆ ಯಾರನ್ನ ಕೊಡ್ಬಿಡುತ್ತೆ ಅಂತ. ಅವತ್ತೊಂದು ದಿವಸ ಸಣ್ಣ ಹುಡುಗಿನ ಕಡಿಯೋಕೆ ಹೋಗಿತ್ತಂತೆ. ಹ್ಞೂ, ಆ ತಾತ ಬಂದು ನಮ್ಮ ಅಂತಕ್ಕೆ ಬಾಯಿಗೆ ಬಂದಂಗೆ ಬೈತು. ಅದಕ್ಕೇನೆ ಅವತ್ತಿಂದನ ಇಂಜೆಕ್ಷನ್ ಮಾಡಿಸ್ಕೊಂಬರೋದು, ಮನೆ ಒಳಕ್ಕೆ ಬಿಡೋದು ಅಷ್ಟೇನೆ. ನಮ್ಮ ಅಮ್ಮ ಈಗ ಇನ್ನೆಲ್ಲೂ ಬಿಡಲ್ಲ ವಾಸಿ ಆಗತ್ತಕನ. ಹಾಂ, ಇರು ಕರಿತೀನಿ ನೋಡಿರಂತೆ. ಯಮ್ಮ ಯಮ್ಮ, ಏನು ಮಾಡ್ತಾ ಇದೀಯಮ್ಮ? ಬಾರಮ್ಮ ಇಲ್ಲಿ, ನೀನು ನೋಡಕ್ಕೆ ಯಾರ್ಯಾರೋ ಬಂದೇವ್ರೆ, ಬಾ ಇಲ್ಲಿ.
ನನ್ ನೋಡಕ್ಕೇನೋ ಸುಂದ್ರ, ಯಾರು ಬಂದಿರೋದು?
ಅಯ್ಯೋ, ಯಾರು ಬಂದಾರೆ ಅಂತ ನೀನೇ ಬಂದು ನೋಡ್ಬಾರಮ್ಮ. ಹ್ಞೂ, ಬಾ ಇಲ್ಲಿ ಜಲ್ದು.
ಯಾರು ಇವರೆಲ್ಲ ಸುಂದ್ರ? ಹಾ, ಇವ್ರನ್ನ ಯಾಕೋ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ?
ಅಯ್ಯೋ ಯಮ್ಮ, ಇವರಿಬ್ರು ಆ ಕಡ್ಡಿ ಇದನ್ನಲ್ಲ ಕಡ್ಡಿ, ಅವರು ಸಂಬಂಧಿಕರಂತೆ. ಹಾಂ, ರಜೆ ಇತ್ತಂತೆ, ಅವ್ರ ಊರಿಗೆ ಬಂದಿದ್ರಂತೆ ಅವ್ರ ಅತ್ತೆ ಮಕ್ಕಳು. ಅದಕ್ಕೆ ನಮ್ಮ ಅಮ್ಮಗೆ ನಾಯಿ ಕಡ್ದಿತ್ತು ಹುಚ್ಚ ಅಂತಂದೆ, ಹೆಂಗೆ ಕಡ್ದೈತೆ ಅಂತಂದ್ರು. ಅದಕ್ಕೆ ತೋರಿಸ್ತೀನಿ ಬಾ, ನಮ್ಮ ಅಮ್ಮಯ್ಯ ಮನ್ಯಾಗೈತೆ ಅಂತ ನಾ ಕರ್ಕೊಂಬಂದೆ, ನೋಡ್ಬೇಕಂತೆ ಯಮ್ಮ. ಅವರು ಹುಚ್ಚ ಕಡ್ದಿರತ, ನೀನು ಹೆಂಗೈದ್ಯಾ ಹುಚ್ಚ ಕಡ್ದ್ಮೇಲೆ ಅಂತಾನ ನೋಡಕ್ಕಂತ ಬಂದೇವ್ರೆ. ಹುಚ್ಚ ಕಡ್ದಾಗ ಹೆಂಗಿರ್ತಾರೆ ಅಂತಾನ. ಹ್ಞೂ, ಅದಕ್ಕೆ ನಮ್ಮ ಅಮ್ಮಗೆ ಹುಚ್ಚ ಕಡ್ದಿತ್ತು, ಬರ್ರಿ ತೋರಿಸ್ತೀನಿ ಅಂತ ಕರ್ಕೊಂಬಂದಿದ್ದೀನಿ. ಹ್ಞೂ, ಬಾರಮ್ಮ ಆಯ್ತ್ಲಾಗೆ.
ಅಯ್ಯೋ ದೇವ್ರೆ, ಅಲ್ಲ ಉತ್ನಾಯಿ ಕಡ್ದಿರೋದ್ನ ಹುಡುಗರ್ನೆಲ್ಲ ಕರೆದು ತೋರಿಸಿತ್ತಲ್ಲ ಈ ಪೆದ್ ಮುಂಡೆದು. ಅಲ್ಲ, ಕಾಡ್ನಾಗಿರೋ ಪ್ರಾಣಿನ ನಾನೇನು ಕರ್ದು ಕರ್ದು ಎಲ್ಲಾರ್ಗು ತೋರ್ಸಕ್ಕೆ ನನ್ಗೆ ಉತ್ನಾಯಿ ಕಡ್ದೈತೆ, ನನ್ಗೆ ಉತ್ನಾಯಿ ಕಡ್ದೈತೆ ಅಂತಾನ. ಅಯ್ಯೋ ಅಯ್ಯೋ ಅಯ್ಯೋ, ಪೆದ್ ನನ್ನ ಮಗ ಈ ಹುಡುಗರ್ನೆಲ್ಲ ಕರ್ಕೊಂಬಂದು ನನ್ನ ಮರ್ಯಾದೆ ತೆಗಿತಾ ಇದ್ದಾನೆ.
ಬರ್ರೋ ಕಡ್ಡಿ, ಏ ನಿಂಗ ರಂಗಿ, ಬರ್ರಿ, ಇಲ್ಲೇ ನಿಂತೆ ನಮ್ಮ ಅಮ್ಮಯ್ಯ. ಅಲ್ಲಿ ಯಾಕೆ ನಿಂತ್ಕೊಂಡಿದ್ರಿ? ಹಾಂ, ನಮ್ಮ ಅಮ್ಮ ಏನು ಅಂಬಲ್ಲ, ನೋಡ್ ಬರ್ರಿ. ನಾ ಈ ಅಮ್ಮಯ್ಯಗೇನು ಮತ್ತೀಗ ಹುಚ್ಚ ಕಡ್ದಿದ್ದು. ಹ್ಞೂ, ನೀವು ಹುಚ್ಚ ತಕ್ಕೆ ಹೋಗ್ಬೇಡ್ರಿ, ನಮ್ಮ ಅಮ್ಮಯ್ಯನಂಗೆ ಆಗ್ತೀರಾ ನೀವು ಹುಚ್ಚ ಕಡಿದ್ರೆ. ಹ್ಞೂ, ಒಟ್ಟಿಗೆ ದಿನ ಇಂಜೆಕ್ಷನ್ ಮಾಡಿಸ್ಕೊಂಬರುತ್ತೆ ನಮ್ಮ ಅಮ್ಮಯ್ಯ. ಹ್ಞೂ.
ಅಕ್ಕ ಅಕ್ಕ, ನಾಯಿ ಹೆಂಗ್ ಕಡಿತಕ್ಕ, ಎಲ್ಲಿ ಕಡಿತು ತೋರ್ಸಕ್ಕ ನೋಡೋಣ ಹೆಂಗ್ ಕಡ್ದೈತಿ ಅಂತನ. ನಾವು ನಾಯಿ ಕಡ್ದು ಹುಚ್ಚರಾಗಿರೋದ್ನ ಯಾರನ್ನೂ ನೋಡಿರ್ಲಿಲ್ಲ. ಅದಕ್ಕೇನೆ ಸುಂದ್ರ ನಮ್ಮಮ್ಮ ಹುಚ್ಚ ಕಡ್ದಿದ್ದು ಹುಚ್ಚಿಡ್ದೈತೆ, ಅದಕ್ಕೆ ನೋಡ್ ಬರ್ರಿ ಅಂತೇಳಿ ಕರ್ಕೊಂಬಂದ. ನಿಮ್ಗೆ ಹುಚ್ಚಿಡ್ದೈತೇನು? ಇವಾಗ ವಾಸಿ ಆಗಿತ್ತಾ ಏನಿನ್ನ ಹಂಗೆ ಐತಾ? ಆ? ಏ ರಂಗಿ, ಹಿಂದೆ ನಿಂತ್ಕೊಳ್ಳಿ ಒಂದ್ ಸ್ವಲ್ಪನ, ಆಮೇಲೆ ನಿನ್ ಕೈ ಏನಾನ ಕಡ್ದ್ ಗಿಡಿದ್ರೆ ಅದಕ್ಕೆ ಹಿಂದಕ್ ನಿಂತ್ಕೊಂಡು ನೀನು ಮಾತಾಡ್ಸೋ ಅಕ್ಕಯ್ಯನ, ಆಮೇಲೆ ಏನಾನ ನಿನ್ ಕೈ ಕೊಡಿದ್ರೆ ನಿನಗೂ ಹುಚ್ಚಿಡಿಯುತ್ತೆ ನೋಡು, ಹಿಂದಕ್ ಬಾ. ಅಪ್ಪ, ಇವನ್ ಯಾರಲ್ಲ ಎದುರಿಸ್ತಾನೆ ಸುಂದ್ರ, ನಿಮ್ಮ ಅಮ್ಮಯ್ಯ ಕೈ ಕಡಿತೈತೆ. ಯಪ್ಪ, ನನಗೆ ಭಯವಾದಂಗಾತು. ನಾನು ಅದಕ್ಕೆ ಹಿಂದಕ್ಕೆ ಓಡಲೇ ಬಂದೆ. ಏಯ್ ಸುಂದ್ರ, ಈ ಸಿಲ್ಲೆ ಪಿಳ್ಗಳನ್ನ ಕರ್ಕೊಂಬಂದು ನನ್ನ ಹುಚ್ಚಿಡ್ತೈತಿ ಅಂತ ಹೇಳಿ ಎಲ್ಲಾರ್ಗು ತೋರಿಸ್ತಾ ಇದ್ದೇನು? ನಾನೇನೇನು ನೋಡ್ಕೊಂಡು ಹೋಗಕ್ಕೆ ನಾನು ಇದೇನು ಶೋಕೇಸ್ನಾಗ ಇಕ್ಕಿರೋ ಗೊಂಬೆನೇನು? ಕರ್ಕೊಂಬಂದು ಎಲ್ಲಾರ್ಗು ತೋರಿಸ್ತಾ ಇದ್ದೇನೆ ನಮ್ಮ ಅಮ್ಮ ಹುಚ್ಚಿಡ್ದೈತೆ, ಹುಚ್ಚ ನಾಯಿ ಕಡ್ದು ಅಂತ. ಬಿಡ್ತೀನಿ ನೋಡು, ಮೊದ್ಲು ಇವ್ರನ್ನೆಲ್ಲ ಕರ್ಕೊಂಡು ಹೊರಕ್ ಹೋದ್ರೆ ಸರಿ, ಇಲ್ಲಾಂದ್ರೆ ನೋಡು ಏನೂ ಇಲ್ಲ, ಸರಿಯಾಗಿ ಬಾರಿಸ್ತೀನಿ. ಅಯ್ಯೋ ಜಯಕಯ್ಯ, ಅದು ಇವರಿಬ್ರು ನಮ್ಮ ಅತ್ತೆ ಮಕ್ಕಳು ಇಲ್ಲಿಗೆ ಬಂದಿದ್ರು. ನಾವು ಹುಚ್ಚಾಯಿ ಕಡ್ದಿರೋರ್ನ, ಹುಚ್ಚಿಡ್ದಿರೋರ್ನ ಯಾರನ್ನೂ ನೋಡಿಲ್ಲ ಅಂತ ಹೇಳಿರು. ಅದಕ್ಕೆ ನಿನಗೆ ಹೆಂಗ ಹುಚ್ಚಿಡ್ದಿತ್ತಲ್ಲ ತೋರ್ಸೋಣ ಅಂತ ಕರ್ಕೊಂಬಂದೆ. ನೋಡ್ಕೊಂಡು ಹೋಗ್ತೀವಿ ಹೇಳು. ನೀನ್ ಯಾಕೆ ಹಂಗ ಆಡ್ತಾ ಇದೀಯ? ಇವಾಗ ವಾಸಿ ಆಗಿತ್ತ, ಇನ್ನ ಹುಚ್ಚ ಹಂಗೆ ಐತಾ? ಅಯ್ಯೋ ರಾಮ, ನೀನು ಹಿಂಗ್ ರೇಗಾಡ್ತಾ ಇದೀಯ ಅಂದ್ರೆ ಇನ್ನ ವಾಸಿ ಆಗಿಲ್ವೇನಪ್ಪ ಅಲ್ವೇ? ಆ ಯಪ್ಪ, ನಮಗ್ ಭಯವಾದಂಗಾಗುತ್ತೆ ನೀನ್ ನೋಡ್ತಿದ್ರೆ ಯಾಕ. ಏಯ್ ಕೊಡ್ಡಿ ನನ್ನ ಮಗನೇ, ಸುಮ್ಮನೆ ಕರ್ಕೊಂಡು ಹೋದ್ರೆ ಸರಿ. ಇವಾಗ ನಾನೇನೇನು ಕಾಡಲ್ಲಿರೋ ಪ್ರಾಣಿನೇನು ನೋಡ್ಕೊಂಡು ಹೋಗಕ್ಕೆ? ಹೋಗ್ರ ಆಸೆಗೆ. ಇವಾಗೇನು ಕೋಲ್ ತಕೊಂಡ್ ಬಾರ್ಸನೋ ಏನೋ, ಹೋಗ್ತಿರೋ ಬಿಡ್ತೀನಿ ನೋಡಿ ಇವಾಗ.
ಲೋ ಕಡ್ಡಿ, ಈ ಅಕ್ಕಗೆ ಹುಚ್ಚು ಜಾಸ್ತಿ ಆಗ್ತೈತೆ ಬಾರೋ, ಅದಕ್ಕೇನೆ. ಆಮೇಲೆ ನಮ್ಮನ್ ಕಡಿದ್ರೆ ಏನೂ ಇಲ್ಲ, ನನಗೂ ಹುಚ್ಚಿಡಿತೆ. ಬರ್ರಿ ಹೋಗೋಣ, ಹೋಗೋಣ ಬರ್ರಿ ಜಲ್ದು. ಲೋ, ಇವಾಗೇನು ಹುಚ್ಚೇನು ಆಲೆ ಹೋಗೈತೆ. ನಮ್ಮ ಅಮ್ಮಗೆ ಇನ್ನೊಂದು ಈಟ್ ಇಟ್ಟೈತಿ, ಇನ್ನೊಂದು ಎರಡು ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ಪೂರ್ತಿ ವಾಸಿ ಆಗುತ್ತೆ ಅಂತ ನಾ ಹೇಳ್ತಿದ್ದ ನಮ್ಮ ಅಣ್ಣಯ್ಯ. ಹಾಂ, ಆಲೆ ವಾಸಿ ಆಗೈತೆ ಅಲೆ ನಮ್ಮ. ಹಾಂ ಯಮ್ಮ, ಹಿಂಗೆ ರೇಗಾಡ್ಬೇಡ, ಹುಚ್ಚು ಆಮೇಲೆ ಜಾಸ್ತಿ ಆಗುತ್ತೆ ನೋಡು. ವಾಸಿ ಆಗಿದ್ರದು ತಿರ್ಗಾ ಹುಚ್ಚಿಡಿಯುತ್ತೆ ನಿನಗೆ. ಹ್ಞೂ, ಜೋರಾಗಿ ಮಾತಾಡಬೇಡ, ಸುಮ್ಮನಿರು. ಹಿಂಗೆಲ್ಲ ರೇಗಾಡಿರೆ ತಿರ್ಗಾ ಹುಚ್ಚಿಡಿಯುತ್ತೆ ನಿನಗೆ.
ಅಯ್ಯೋ ದೇವ್ರೇ, ಈ ಪೆದ್ದನ ಮಗನ್ನ ಎತ್ತು ನನ್ನ ಮರ್ಯಾದೆ ನಾನೇ ಕಳ್ಕೊಂಬಂಗಾಗೈತಲ್ಲಪ್ಪ. ಈ ಪೆದ್ದನ್ನ ಏನ್ ಮಾಡೋಣಪ್ಪ ಈಗ? ಕರ್ಕೊಂಡು ಹಸಿಕ್ ಹೋಗು ಅಂತಂದ್ರೆ ಇನ್ನ ಇಲ್ಲೇ ನಿಂತ್ಕೊಂಡು ನನ್ನ ಮರ್ಯಾದೆ ತೆಗಿತಾ ಇದ್ದೇನೆ, ಹುಚ್ಚಿ ಹುಚ್ಚಿ ಅಂತಾನೆ ಹೇಳಿ. ಅಯ್ಯೋ ಸುಂದ್ರ, ಸುಂದ್ರ, ಯಾರ ಇವರೆಲ್ಲನ? ಇವ್ರನ್ನ ಯಾಕೋ ಇಲ್ಲಿ ಕರ್ಕೊಂಬಂದಿದ್ಯಾ?
ಅಯ್ಯ ಅಜ್ಜಿ, ಇವರೆಲ್ಲ ನನ್ನ ಜೊತೆಗೆ ಆಟ ಆಡೋರ್ಗ ಅವ್ನ ಕಡ್ಡಿ ಇದ್ದಾನಲ್ಲ ಅವ್ನು ನಮ್ಮೂರನೇ. ಇವರಿಬ್ರು ಅವ್ರ ಅತ್ತೆರೂರಾರು. ಹಾಂ, ಈ ಊರಿಗೆ ಬಂದಿದ್ರು. ನಾನು ನಮ್ಮಮ್ಮಗೆ ಹುಚ್ಚನಾಯಿ ಕಡ್ದಿತ್ತು, ಹುಚ್ಚಿಡ್ದಿತ್ತು ಅಂತಂದೆ. ನಾವೆಂದೂ ನೋಡಿರ್ಲಿಲ್ಲ ಹುಚ್ಚಿಡ್ದಿರೋರ್ನ, ಅದಕ್ಕೆ ತೋರ್ಸ ಸುಂದ್ರ ಅಂತಂದ್ರೆ ಅದಕ್ಕೆ ತೋರ್ಸೋಣ ಅಂತ ಕರ್ಕೊಂಬಂದೆ ಕಣಜ್ಜಿ. ಅಮ್ಮಯ್ಯ ಬೈತೈತೆ ನೋಡಜ್ಜಿ. ಹಾಂ.
ಇಲ್ಲ ಕಣ, ಅಲ್ಲ ನನ್ನೇನೇನು ಪ್ರಾಣಿ ಮಾಡ್ಕೊಂಡೇನು ತೋರ್ಸಕ್ಕೆ ಎಲ್ಲಾರನ್ನು ಕರ್ಕರ್ದು? ಹಾ, ನೋಡತ್ತೆ ಇವನ್ನ, ಈ ಪೆದ್ದನ ಮಗನ್ನ. ಥೂ, ನಮ್ಮನೆಗೆ ನನ್ನ ಹೊಟ್ಟೆ ಯಾಕಾದ್ರೂ ಹುಟ್ನೋ ಏನ್ ಕಚ್ಚು ಈ ಪೆದ್ದನ ಮಗ.
ಈ ಪೆದ್ನಿಂದ ನಾ ಏನು ಉಪಯೋಗ ಇಲ್ಲ, ಬರೀನಾ ದಂಡ. ಹಾ, ಇವನಿಗೆ ಮುದ್ದೆ ಇಕ್ಕದು, ಒಂದೀಟು ತಲೆಗೆ ಬುದ್ಧಿ ಇಲ್ಲ. ಹೋಗ್ಲಿ ಬಿಡೆ ಜಯಮ್ಮ, ಅವನಿಗೆ ಗೊತ್ತಾಗಲ್ಲ, ಅದಕ್ಕೆ ಹುಡುಗರ್ನೆಲ್ಲ ಕರ್ಕೊಂಬಂದೇವನಿ. ನೀನ್ ಯಾಕೆ ಹಂಗ್ ರೇಗಾಡ್ತೀಯ? ಆಮೇಲೆ ಹುಚ್ಚು ಜಾಸ್ತಿ ಆಗಿದಾತು, ಸ್ವಲ್ಪ ಸಮಾಧಾನ ಮಾಡ್ಕೆ, ಸಿಟ್ಟು ಮಾಡ್ಕೆ ಬೇಡ. ಹ್ಞೂ, ಡಾಕ್ಟರ್ ಹೇಳಿರ್ತಾನೆ, ರೇಗಕ್ಕೆ ಹೋಗ್ಬೇಡ, ಆಮೇಲೆ ರಕ್ತ ಒತ್ತಡ ಜಾಸ್ತಿ ಆಗಿ ಜಲ್ದ್ ವಾಸಿ ಆಗಲ್ಲ ಅಂತ ಹೇಳೇವ್ರಿ. ನೀನು ಸಿಟ್ಟು ಮಾಡ್ಕೆ ಬೇಡ, ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕುಕ್ಕ. ಹ್ಮ್, ಸಿಟ್ಟು ಬರ್ದಂಗಿರುತ್ತೆ ಏನತ್ತೆ? ಅಲ್ಲ, ಹುಚ್ಚಿಡ್ದೈತೆ, ಬರ್ರಿ ನಮ್ಮ ಅಮ್ಮಗೆ ನೋಡ್ಕೊಂಡು ಹೋಗಿರಂತೆ ಅಂತ ಹೇಳಿ ಈ ಸಿಳ್ಳೆ ಪಿಳ್ಳೆಗಳನ್ನೆಲ್ಲ ನಾ ಕರ್ಕೊಂಬಂದೇವನಲ್ಲ ಇವನು. ಹಾ, ಹಂಗೆ ಹಂಗೆ ಕರ್ಕೊಂಬಂದ್ರೆ ಯಾರಿಗೆ ತಾನೇ ಸಿಟ್ಟು ಬರಲ್ಲ ಹೇಳು? ಯಾರಾದ್ರೂ ಹಿಂಗ್ ಮಾಡ್ತಾರ ಹೇಳು? ಹೋಗ್ಲಿ ಬಿಡೇ, ಅವನಿಗೆ ಗೊತ್ತಾಗಿಲ್ಲ, ಅದಕ್ಕೆ ಕರ್ಕೊಂಬಂದೇವನೇ, ಕರ್ಕೊಂಡು ಹೋಗ್ತಾನೆ. ಸುಂದ್ರ, ಹೋಗು, ಹೋಗಿ ಕರ್ಕೊಂಡು ಹೋಗ ಅವ್ರನ್ನೆಲ್ಲ, ನೋಡಿದ್ದಾಗ್ತಾನೆ, ಹೋಗ್ರಿ. ಹಾ. ಆಯ್ತಜ್ಜಿ, ಹೋಗ್ತೀವಿ. ನೋಡಿವಲ್ಲ. ಅಲ್ಲ, ಹೆಂಗ್ ಕಡಿತು? ರಕ್ತ ಬಂತ? ಹಂಗೋ ಕಡ್ದೈತಿ. ಅದನ್ನೆಲ್ಲ ಇವಾಗ ಇಲ್ಲಿ ತೊಡಿ ಕಟ್ತಿರೋದು. ಸೀರೆ ಎತ್ತಿ ತೋರ್ಸಕ್ಕಾಗುತ್ತಾ ನಿಮ್ಗೆಲ್ಲರಿಗೂ ಎಲ್ಲಿ ಕಡಿತು, ಹೆಂಗ್ ಕಡಿತು, ಎಷ್ಟು ಕಡ್ದೈತಿ ಅಂತಾನ? ಮುಚ್ಕೊಂಡು ಹೋಗ್ರಿ. ಐ, ಹೋಗ್ತೀರ ಇಲ್ವಾ ಎಸಕ್ಕೆ? ಆಯ್ತು ಬಿಡೆ, ಹೋಗ್ರಮ್ಮ, ಹೋಗ್ರಿ ಹೋಗ್ರಿ. ನಾಯಿ ಸವಾಸಕ್ಕೆ ಹೋಗ್ಬೇಡ್ರಿ. ಹ್ಮ್, ಹುಚ್ಚ ನಾಯಿ ಸವಾಸಕ್ಕೆ ಹೋದ್ರೆ ಹಿಂಗೆ ರೇಗಾಡೋದು. ಹ್ಮ್, ಹೋಗ್ರಿ ಹೋಗ್ರಿ ನೀವು. ಸುಂದ್ರ, ಕರ್ಕೊಂಡು ಹೋಗ ಅವ್ರನ್ನ. ನಾನು ನನ್ನ ನೋಡಕ್ ಬಂದೇವ್ರಿ ಅಂತಂದ್ರಲ್ಲ, ನಮ್ಮ ಸಂಬಂಧಿಕರು ಯಾರೋ ಬಂದೇವ್ರೇನೋ ನೋಡ್ಕೊಂಡು ಹೋಗೋಕೆ ಅಂತನ ಮನಿಕೊಂಡಿದ್ದಳು, ಎದ್ದು ಬಂದೆ. ಈ ಸುಂದ್ರ ಕರ್ದನಲ್ಲ, ಯಾರೋ ಬಂದೇವ್ರ ಕಣಮ್ಮ ನೀನ್ ನೋಡಕ್ಕೆ ಅಂತನಂತ. ನಾನು ಯಾರನೋ ದೊಡ್ಡ ವ್ಯಕ್ತಿಗಳು ಬಂದೇವ್ರೋ ಏನೋ ನಾನು ನೋಡ್ಕೊಂಡು ಹೋಗಕ್ಕೆ ಅಂತನ ನಾನ್ ತಿಳ್ಕೊಂಡಿದ್ದೆ. ಈ ಸಿಳ್ಳೆ ಪಿಳ್ಳೆಗಳು ಕರ್ಕೊಂಬಂದೇವ್ನಿ, ಹ್ಮ್, ನನ್ ತೋರ್ಸಕ್ಕೆ ಹುಚ್ಚಿಡ್ದೈತಿ ಅಂತಾನ. ಹೋಗ್ಲಿ ಬಿಡೆ, ಸಮಾಧಾನ ಮಾಡ್ಕೊಂಡು ಕುಕ್ಕ. ಹಾ, ಒಂಬಾರ. ಎಲ್ಗೋದ್ಲು ಶ್ರೀದೇವಿ? ಎಲ್ಗೋದ್ಲೋ ಏನ್ ಕತ್ಯಾ ಮೂದೇವಿ? ಹಾ, ಎಲ್ಗಾನ ಹೋದ್ರೆ ನನಗೆ ಹೇಳೋಗ್ತಾಳ ಅವಳು? ಹಾ, ಹೇಳಲ್ಲ ಪಾಡಲ್ಲ, ಅತ್ತೆ ಎಂಬುದು ಒಂದೀಟು ಗೌರವನೇ ಇಲ್ಲ. ಅಯ್ಯೋ, ಅವಳು ನೋಡ್ಕೊಂಬತ್ಕೆ ಕಣೆ ನಿನಗೆ ಹುಚ್ಚು ಒಂದ್ ಸ್ವಲ್ಪ ವಾಸಿ ಆಗಿರೋದು. ಇನ್ನೇ ನೀನ್ ಎರಡು ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ಸರಿ ಹೋಗ್ತೀಯ. ಹಾ, ಅಂತ ಸೊಸೆ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿದ್ದೆ. ಯಾರಾದ್ರೂ ಬೇರೆ ಯಾರನ್ನ ಆಗ್ಬೇಕಾಗಿತ್ತು. ನಿಮ್ಮ ಅಣ್ಣನ ಮಗಳಿದ್ದಾಳಲ್ಲ ನೀ ಹತ್ರ, ಅಂತೊಳೆ ಇರ್ಬೇಕಾಗಿತ್ತು, ಸರಿಯಾಗಿ ನಿನ್ನ ನೋಡ್ಕೊಂಬರು. ಹಾ, ಸುಮ್ಮನಿರತ್ತೆ ನೀನ್ ಎಲ್ಲದಕ್ಕೂ ಹೇಳಿದ್ಕೊಂಡು ಹೇಳಕ್ ಬರಬೇಡ. ನಮ್ಮ ಅಣ್ಣನ ಮಗಳು ನೇತ್ರ ಎಷ್ಟು ಒಳ್ಳೆಯವಳು ಗೊತ್ತಾ? ಅವಳಾದ್ರೂ ಮದುವೆ ಮಾಡ್ಕೊಂಡಿದ್ರೆ, ಹಾ, ಒಂದಿಷ್ಟು ನಮ್ಮ ಅಣ್ಣನ ಆಸ್ತಿಗೆ ಭಾಗನಾದ್ರೂ ಸಿಗೋದು ನನಗೆ. ಹಾ, ಅದು ಇಲ್ದಂಗಾತು. ಆ ಪೆದ್ದಿನಾದ್ರೂ ಮದುವೆ ಮಾಡ್ಕೊನ ಅಂದ್ರೆ ಅದಕ್ಕೂ ಕೊಡಲ್ಲ ಅಂದ ನಮ್ಮ ಅಣ್ಣಯ್ಯ. ಹಾ, ಏನ್ ಮಾಡೋದು, ಎಲ್ಲ ನನ್ನ ಹಣೆ ಬರ. ಈಗ ನೋಡಿ, ಅದ್ಯಾವ್ದೋ ಉತ್ನಾಯಿ ಕಡಿಸ್ಕೊಂಡು ಮನೆಗೆ ಕುಕ್ಕಮಂಗಾಗೈತಿ. ಥೂ. ಅಜ್ಜಿ, ಅಜ್ಜಿ, ಯಾರವರು ಹುಡುಗರು ಅಷ್ಟೊಂದ್ ಜನ ಬಂದಿದ್ರು? ಯಾರು ಇಲ್ಲಮ್ಮ, ಸುಂದ್ರ ಕರ್ಕೊಂಬಂದೆ. ಅವನ ಜೊತೆಗೆ ಆಟ ಆಡ್ತಿದ್ದ ಹುಡುಗರ್ನ. ನಾವು ಅಮ್ಮಗೆ ಹುಚ್ಚಿಡ್ದೈತಿ ಅಂತಾನ ನೋಡ್ರಿ ಅಂತ ಕರ್ಕೊಂಬಂದೇನೆ. ಅದಕ್ಕೆ ನಿಮ್ಮ ಅತ್ತೆ ರೇಗ್ ರೇಗ್ ಬೀಳ್ತಾ ಇದ್ದಾಳೆ ಹುಡುಗರ ಮೇಲೆ. ಹಾ, ಹೋಗು, ಒಂದಿಷ್ಟ ಟೀನ ಕಾಪಿನ ಯಾತನ ಮಾಡ್ಕೊಂಬಂದು ಕೊಡು ನಿಮ್ಮ ಅತ್ತಿಗೆ, ಕುಡೀಲಿ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂಬ್ಲಿ. ಟೀ ಕಾಪಿ ಬೇಡ ಕಣಜ್ಜಿ, ಶರ್ಬತ್ ಮಾಡ್ಕೊಂಬತ್ತೀನಿ ನೀರು. ಹ್ಞೂ, ಶರ್ಬತ್ ಕುಡೀಲಿ. ಹ್ಞೂ, ತಣ್ಣಗಾಗುತ್ತೆ ಹೊಟ್ಟೆ, ಅವಾಗ ಸಮಾಧಾನ ಆಗ್ತಾರೆ. ಹ್ಞೂ, ಸರಿ ಹೋಗಮ್ಮ, ಯಾತ ಒಂದು ಮಾಡ್ಕೊಂಬಂದು ತಂದು ಕೊಡು. ಹ್ಞೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.